ಶ್ರೀ ವರಸಿದ್ಧಿ ವಿನಾಯಕ ಪಾರ್ವತಿ ಪರಮೇಶ್ವರ ದೇವಸ್ಥಾನದಲ್ಲಿ ಶ್ರೀ ರಾಮನವಮಿ ಪ್ರಯುಕ್ತವಾಗಿ ರಾಮನಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಕೆಪಿಸಿಸಿ ಸದಸ್ಯರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಬೆಟ್ಟಸ್ವಾಮಿಗೌಡರವರ ನೇತೃತ್ವದಲ್ಲಿ ಮಜ್ಜಿಗೆ, ಪಾನಕ, ಕೋಸಂಬರಿಯನ್ನ ಭಕ್ತಾದಿಗಳಿಗೆ ವಿತರಿಸಲಾಯಿತು.
ನಾವು ಪ್ರತಿ ವರ್ಷ ಈಗಾಗಲೇ ಸುಮಾರು ನಮ್ಮ ಈ ದೇವಸ್ಥಾನ ಇನ್ನೂ ಚಿಕ್ಕದಾಗಿತ್ತು. ಸುಮಾರು 30 ವರ್ಷಗಳಿಂದನೂ ಕೂಡ, 30-35 ವರ್ಷಗಳಿಂದಲೂ ಪ್ರತಿಷ್ಠಾಪನೆ ಆದಾಗಿಂದ ನಾವು ಸತತವಾಗಿ ಶ್ರೀರಾಮನವಮಿಯನ್ನು ಶ್ರೀರಾಮನವಮಿ ದಿವಸ ನಮ್ಮ ದೇವಸ್ಥಾನದಲ್ಲಿ ಭಾಳ ಆಚರಿಸ್ಕೊಂಡ್ಬಂದಿದ್ದೀವಿ. ಅದೇ ರೀತಿ ಈಗ ದೇವಸ್ಥಾನ ನಾವು ಹೊಸದಾಗಿ ನೂತನವಾಗಿ ಕಟ್ಟಿದಂಥ ಸಂದರ್ಭದಲ್ಲಿ ಅಲ್ಲಿಂದೀಚೆಗೂ ಕೂಡ ನಾವು ನಮ್ಮ ಎಲ್ಲ ಸ್ನೇಹಿತರು ಮತ್ತು ನಮ್ಮ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಎಲ್ಲ ಸೇರಿ ನಾವು ಎಲ್ಲ ಗ್ರಾಮ, ನಮ್ಮ ನಂದಿನಿ ಬಡಾವಣೆ ಎಲ್ಲ ಭಕ್ತಾದಿಗಳು, ಮುಖಂಡರೆಲ್ಲ ಸೇರಿ ಇದನ್ನು ನಾವು ನಡ್ಸ್ಕೊಂಬರ್ತೇವೆ ಶ್ರೀರಾಮನವಮಿಯನ್ನು. ಇದರಲ್ಲಿ ಎಲ್ಲ ನಮ್ಮ ಬಡಾವಣೆಯ ಸಾರ್ವಜನಿಕರು ಭಾಗವಹಿಸಿ ಸುಮಾರು ನಾವೀಗ ಅದೊಂದೇ ಕಾರ್ಯಕ್ರಮ ಅಲ್ಲ, ಈಗ ಜನವರಿಯಿಂದ ಪ್ರಾರಂಭವಾದ ಧನುರ್ಮಾಸ ಪೂಜಾ ಪ್ರಾರಂಭ ಆಗುತ್ತೆ. ಅದನ್ನು ಕೂಡ ಅದ್ದೂರಿಯಾಗಿ ನಾವು ಮಾಡ್ತೇವೆ. ಅದಾದಮೇಲೆ ತದನಂತರ ವಾರ್ಷಿಕೋತ್ಸವ ಫೆಬ್ರವರಿ 6ನೇ ತಾರೀಕು ಬರುತ್ತೆ. ದೇವಸ್ಥಾನ ನಾವು ಪ್ರಾರಂಭ ಮಾಡಿದ್ದು ಹೊಸ ಕಟ್ಟಡವನ್ನು, ಅದು ಉದ್ಘಾಟನೆ ಸುಮಾರು 6ನೇ ತಾರೀಕು ಅದು ಕೂಡ ಪ್ರಾರಂಭ ಆಗುತ್ತೆ. ಅದಾದ ನಂತರ ಶಿವರಾತ್ರಿ ಕೂಡ ನಾವು ಅನ್ನದಾನ ಸಮೇತ ಎಲ್ಲ ಭಕ್ತಾದಿಗಳು ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಅವು ಕೂಡ ನಾವು ಅವಾಗ ಕಾರ್ಯಕ್ರಮವನ್ನು ಭಾಳ ಅದ್ದೂರಿಯಾಗಿ ಮಾಡ್ತೇವೆ. ಅದಾದ ನಂತರ ತಮಗೆಲ್ಲ ಗೊತ್ತಿದ್ದ ಯುಗಾದಿ ಬರುತ್ತೆ. ಯುಗಾದಿ ಕೂಡ ನಾವು ಆಚರಣೆ ಮಾಡ್ಕೊಂಡ್ಬರ್ತೀವಿ ದೇವಸ್ಥಾನದಲ್ಲಿ. ಅದಾದಮೇಲೆ ನಮಗೆ ಗಣಪತಿ ಹಬ್ಬ, ಈಗ ಶ್ರೀರಾಮನವಮಿ, ಈಗ ಯುಗಾದಿ ಆದಮೇಲೆ ಶ್ರೀರಾಮನವಮಿ, ಶ್ರೀರಾಮನವಮಿಯ ಮುಗಿದಲೂ ಕೂಡ ನಾವು ಭಾಳ ಅಚ್ಚುಕಟ್ಟಾಗಿ ನಮ್ಮ ಎಲ್ಲ ಶಕ್ತಿ ಅನುಸಾರ ಭಕ್ತಾದಿಗಳೆಲ್ಲ ಸಹಕಾರದಿಂದ ನಾವು ಅದನ್ನು ಕೂಡ ಮಾಡ್ಕೊಂಬರ್ತಾ ಇದ್ದೀವಿ. ಇದಾದ ನಂತರ ಶ್ರೀರಾಮನವಮಿ ಆದಮೇಲೆ ನಮಗೆ ಗಣಪತಿ ಹಬ್ಬ ಬರುತ್ತೆ. ಗಣಪತಿ ಆದಲೂ ಕೂಡ ಅನ್ನದಾನ ಎಲ್ಲ ಮಾಡಿ ನಾವು ಅದನ್ನು ಕೂಡ ವಿಶೇಷವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದಾದ ನಂತರ ಕಾರ್ತಿಕ ಸೋಮವಾರ, ಕೊನೆ ಕಾರ್ತಿಕ ಸೋಮವಾರದಲ್ಲಿ ಭಾಳ ಅದ್ದೂರಿಯಾಗಿ ಅನ್ನದಾನವನ್ನು ಮಾಡಿಕೊಂಡು ಎಲ್ಲ ವಿಶೇಷ ಪೂಜೆಗಳನ್ನು ಮಾಡಿಕೊಂಡು ಎಲ್ಲ ಭಕ್ತಾದಿಗಳ ಸಹಕಾರ ಮತ್ತು ನಮ್ಮ ಬಡಾವಣೆ ಎಲ್ಲ ಮುಖಂಡರು ಮತ್ತು ಸಾರ್ವಜನಿಕ ಭಕ್ತಾದಿಗಳ ಸಮಕ್ಷಮದಲ್ಲಿ ಈ ಕಾರ್ಯಕ್ರಮಗಳನ್ನ ಅದ್ದೂರಿಯಾಗಿ ನಡೆಸ್ಕೊಂಡು ಬರ್ತಾಯಿದ್ದೀವಿ. ಈಗ ಶ್ರೀರಾಮನವಮಿ ಇವತ್ತು, ಈ ಶ್ರೀರಾಮನವಮಿ ದಿವಸ ಸಮಸ್ತ ನಾಡಿನ ಜನತೆಗೆ ಆ ಶ್ರೀರಾಮ, ಸೀತಾ ಮತ್ತು ರಾಮಗೆ ಎಲ್ರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ. ಅವರಿಗೆ ಮತ್ತು ಎಲ್ಲ ನಮ್ಮ ಅವರ ಕುಟುಂಬದವ್ರಿಗೆ ಶ್ರೀರಾಮಚಂದ್ರ ಒಳ್ಳೆಯ ಆಯುರಾರೋಗ್ಯ ಐಶ್ವರ್ಯ ಶಕ್ತಿಯನ್ನು ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೀನಿ.